ಚಾನಲ್ಗೆ ಸ್ವಾಗತ. ನೀನಾದೆ ನಾ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಎಪಿಸೋಡಲ್ಲಿ ಇನ್ಸ್ಪೆಕ್ಟ್ರು ಇಲ್ಲಿ ವಿಕ್ರಮ್ನ ಭೇಟಿಯಾಗಕ್ಕಂತ ಬಂದಿದ್ದಾರೆ. ಇಡೀ ಮಂಗಳೂರು ನಂದೇ ಅಂತೀಯಲ್ವಾ, ಎಲ್ಲ ಕಡೆ ರೌಡಿಸಮ್ ಮಾಡ್ತೀಯ, ಹಾಂ, ಎಲ್ಲ ಕಡೆ ಒಬ್ಬ ಒಂದು ಹುಡುಗಿ ವೇದಾನ ಕಾಲಲ್ಲಿ ಹಾಕಿ ತುಳಿಯೋಕ್ಕಾಗ್ತಾ ಇಲ್ಲ ಅಂದರೆ ನಿನ್ನ ಎಂಥ ಕಣೋ ರೌಡಿಸಮು, ಹಾಂ, ಏನು ಹುಡುಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ನಿನ್ನ ಬಗ್ಗೆ, ಹಾಂ, ನಿನ್ನ ಅರೆಸ್ಟ್ ಮಾಡಬೇಕಂತೆ ನಾನು, ಗೊತ್ತಾ? ವೇದ ಅಂತ ಅವಳ ಹೆಸರು, ಅವಳು ನಿನಗೆ ಬಳೆ ಕೂಡ ಕೊಟ್ಟು ಕಳಿಸಿದ್ದಾಳೆ, ಈ ಬಳೆನ ಹಾಕ್ಕೊಂಡು ನಿನ್ನ ಮನೇಲಿ ಕೂರ್ಬೇಕಂತೆ ಅಂತ ಹೇಳಿಬಿಟ್ಟು ಈ ಬಳೆನ ಕೊಟ್ಟು ಕಳಿಸಿದ್ದಾಳೆ ಅಂತ ಹೇಳಿಬಿಟ್ಟು ಆ ದುಡ್ಡಾಗಿರ್ಬೋದು ಆ ಬಳೆನಾಗಿರ್ಬೋದು ಕೊಡೋಕ್ಕಂತ ಇನ್ಸ್ಪೆಕ್ಟ್ರ್ ಬಂದಾಗ ಆ ವೇದ ಮತ್ತು ವಿ ಇನ್ಸ್ಪೆಕ್ಟ್ರ್ ಮಾತಾಡಿರೋ ಮಾತು, ದುಡ್ಡು ತೊಗೊಮ್ಮ, ಬೇಕಾದರೆ ಇನ್ನೂ ಹೆಚ್ಚು ಬೇಕಾದ್ರೆ ಕೊಡಿಸ್ತೀನಿ, ಯಾಕಮ್ಮ ಹಿಂಗೆ ಆಡ್ತೀಯ ಅಂತ ಹೇಳ್ತಾರೆ. ದುಡ್ಡು ಬೇಡ ಸರ್, ಅವ್ನ ಸವಾಸನೂ ಬೇಡ ಸರ್, ಅವನಿಗೆ ಹೇಳಿ ನ್ಯಾಯವಾಗಿ ಡೀಲ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ದುಡ್ಡನ್ನೇ ವಾರಸ್ತಾನಲ್ವ, ಅದಕ್ಕೆ ಹೇಳಿ ಅವನಿಗೆ ಈ ಬಳೆನ ಹಾಕ್ಕೊಂಡು ಅವನಿಗೆ ಮನೇಲಿ ಕೂರಕ್ಕೆ ಹೇಳಿ ಅಂತ ವೇದ ಇನ್ಸ್ಪೆಕ್ಟ್ರಿಗೆ ಹೇಳಿ ಕಳಿಸಿರ್ತಾರೆ. ಈ ಕಡೆ ವಿಕ್ರಮ್ಗೆ ವೇದ ಕೊಟ್ಟಿರೋ ಬಳೆ ಅಂದಾಗ ಕೋಪ ಬಂದು ಆ ಬಳೆನ ಹಿಡ್ಕೊಂಡು ಒಂದಿನ ಈ ಬಳೆನ ನಿನಗೆ ತೋರಿಸ್ತೀನಿ ಕರೆ, ತೋರಿಸಿ ಮನೇಲಿ ಕೂರಿಸ್ತೀನಿ ಕಣೆ ಅಂತ ಹೇಳ್ತಾರೆ. ಆಗ ವೇದ ನಗು ಮುಖನ ತೋರಿಸ್ತಾರೆ, ವಿಕ್ರಮ್ ಜೊತೆ ಇದ್ದವ್ರನ್ನ ಶಾಕಲ್ಲಿ ತೋರಿಸ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.